Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ನರರೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆ ಮತ್ತು ಚಿಕಿತ್ಸೆ ಈ ವಿಷಯವಾಗಿ ಮಾಹಿತಿ ನೀಡುತ್ತಿದ್ದಾರೆ ನರರೋಗ ತಜ್ಞರಾದ ಡಾಕ್ಟರ್ ಎ.ವತ್ಸಲ ಲಕ್ಷ್ಮಿ. ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎ.ವತ್ಸಲ ಲಕ್ಷ್ಮಿ ಅವರು ಇದ್ದಾರೆ. ಇವರು ನರರೋಗ ತಜ್ಞರು. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
Thank you madam.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಸಾಮಾನ್ಯವಾಗಿ ಬಾಧಿಸುವ ನರರೋಗಕ್ಕೆ, ಅಂದರೆ ನರಗಳ ಸಮಸ್ಯೆಗಳು ಏನಿದಾವೆ ಅದ್ರ ಬಗ್ಗೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ನರರೋಗ ಅಂದ್ರೆ ಏನು ಅಂತ ತಿಳ್ಕೊಂಡು ಮುಂದೆ ನಾವು ಸಮಸ್ಯೆಗಳ ಬಗ್ಗೆ ಮಾತಾಡೋಣ ಮೇಡಮ್.
ನರ ರೋಗಗಳು ಅಂದ್ರೆ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಿದ್ದ ರೋಗಗಳು.
ಹ್ಮ್
ಯೂಶುವಲಿ ನಮ್ಮ ಸೊಸೈಟಿಯಲ್ಲಿ ಏನೇನೋ ಇರುತ್ತೆ ಅಂದ್ರೆ ನರ ರೋಗಗಳು ಮೇಯ್ನ್ ಇಂಪಾರ್ಟೆಂಟ್ ತಲೆನೋವು.
ಹ್ಮ್ ಹ್ಮ್
ಸೊ ನಮ್ಗೆ ಎಲ್ರಿಗೂ ಲೈಫಲ್ಲಿ ಒಂದ್ಸಲನಾದ್ರೂ ತಲೆನೋವು ಬಂದಿರುತ್ತೆ. ಸೊ ಮೇನ್ ತಲೆನೋವು, ಆಮೇಲೆ ಪ್ಯಾರಾಲಿಸಿಸ್ ಅಂದ್ರೆ ಲಕ್ವೆ ಹೊಡಿಯೋದು, ಕೈ ಕಾಲು ಬಿಟ್ಟೋಗೋದು, ಆಮೇಲೆ ಕೈ ಕಾಲು ನಡುಕ ಅಂದ್ರೆ ಟ್ರೆಮರ್ಸ್ ಅಂತಾರೆ, ಪಾರ್ಕಿನ್ಸನ್ಸ್ ಡಿಸೀಸ್ ಅಂತಾರೆ, ಆಮೇಲೆ ಫಿಟ್ಸ್ ಸೀಜರ್ಸ್ ಅಂತಾರೆ, ತಲೆ ಸುತ್ತು ವರ್ಟಿಗೋ ಅಂತಾರೆ, ಆಮೇಲೆ ನೆನಪಿನ ಶಕ್ತಿ ಕಡಿಮೆ ಆಗೋದು ಅಂದ್ರೆ ಮೆಮರಿ ಪ್ರಾಬ್ಲಮ್ಸ್, ಆಮೇಲೆ ಕೈ ಕಾಲು ಜೋಮ್ ಹಿಡಿಯೋದು, ಉರಿ ಹಿಡಿಯೋದು, ಉರಿ ಆಗೋದು, ಆಮೇಲೆ ಕೈ ಕಾಲು ಮರಗಟ್ಟಂಗೆ ಆಗೋದು, ಇದೆಲ್ಲ ನಾವು ನೋಡುವ ಕಾಮನ್ ನರರೋಗ ಪ್ರಾಬ್ಲಮ್ಸ್.
ಹ್ಮ್ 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 ಹ್ಮ್. ಈಗ ಈ ಕಾಯಿಲೆಗಳು ಬರಬೇಕು ಅಂದರೆ ಮೇಡಮ್, ಒಬ್ಬ ವ್ಯಕ್ತಿಯ ದೇಹದಲ್ಲಿ ಅಥವಾ ಈ ಜೆನೆಟಿಕ್ ಸಮಸ್ಯೆಗಳು ಅಂತಾರಲ್ಲ, ಜೆನೆಟಿಕ್ ಸಮಸ್ಯೆಗಳ ನರರೋಗಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು.
ಹಾ ಹಾ ನರರೋಗ ಸಮಸ್ಯೆಗಳಿಗೆ ಕಾರಣಗಳು ತುಂಬಾ ಇರುತ್ತೆ ಮೇಡಮ್.
ಹ್ಮ್
ಅದರಲ್ಲಿ ಒಂದು ಕಾರಣ ಜೆನೆಟಿಕ್.
ಹ್ಮ್ ಹ್ಮ್
ಜೆನೆಟಿಕ್ ಒಂದೇ ಕಾರಣ ಅಂತ ಹೇಳಕ್ಕಾಗಲ್ಲ. ಜೆನೆಟಿಕ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ನರ ಪ್ರಾಬ್ಲಮ್ಸ್ ಬರಬಹುದು.
ಹ್ಮ್
ಮೋಸ್ಟ್ ಕಾಮನ್ ನಮಗೂ ಬರ ನರರೋಗ ಸಮಸ್ಯೆಗಳಿಗೆ ಕಾರಣ ಏನು ಅಂದ್ರೆ ಫಸ್ಟ್ದು ಲೈಫ್ ಸ್ಟೈಲ್.
ಹ್ಮ್
ಅಂದ್ರೆ ಸ್ಟ್ರೆಸ್ ಇಂದ ಏನಾಗುತ್ತೆ ಅಂದ್ರೆ ಶುಗರ್, BP ಹೆಚ್ಚಾಗೋದು, ಇಲ್ಲ ಸ್ಮೋಕಿಂಗ್, ಆಲ್ಕೋಹಾಲ್, ಇಲ್ಲ ಹಾರ್ಟ್ ಪ್ರಾಬ್ಲಮ್ ಬರೋದು, ಇದೆಲ್ಲ ನಮ್ಗೆ ಯೂಶ್ವಲಿ.
ಹ್ಮ್ ಹ್ಮ್
ಆಮೇಲೆ pollution, air pollution, water pollution, ಅದರಿಂದ ಸಮಸ್ಯೆಗಳು ಬರೋದು, ಇದೆಲ್ಲ ಯೂಶ್ವಲಿ ನಮ್ಗೆ ನರರೋಗ ಸಮಸ್ಯೆಗಳಿಗೆ ಕಾರಣ.
ಹ್ಮ್
ಸಮ್ ಆಫ್ the causes, ಒಂದೊಂದು ಕಾಸು ಜೆನೆಟಿಕ್ ಕಾಸು ಇರಬಹುದು.
ಹ್ಮ್ ಸಾಮಾನ್ಯವಾಗಿ ಈಗ ನರರೋಗಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಇದು ಅಂತ ಕಂಡುಹಿಡಿಬೇಕು ಅಂದ್ರೆ ಕೆಲವು ಲಕ್ಷಣಗಳಿರುತ್ತಲ್ವಾ? ಏನೇನು ಲಕ್ಷಣಗಳು ಬಂದಾಗ ಆ ಥರ ಇರಬಹುದು ಅಂತ ನಾವು ಅನ್ಕೋಬಹುದು?
ತಲೆನೋವು ಅಂದ್ರೆ ಮೈಲ್ಡ್ ತಲೆನೋವು ಬಂದ್ರೆ ಎಲ್ರಿಗೂ ಬಂದೇ ಬರುತ್ತೆ. ಚೂರು ನಿದ್ದೆ ಕಡಿಮೆ ಆದ್ರೆ ಆ ಥರ ಬರುತ್ತೆ. ತುಂಬಾ ಸಿಕ್ಕಾಪಟ್ಟೆ ತಲೆನೋವು ಬರೋದು, ಸಡನ್ ಆಗಿ ತಲೆನೋವು ಜಾಸ್ತಿ ಆಗೋದು, ಇಲ್ಲಾಂದ್ರೆ ಕೈ ಕಾಲು ಸಡನ್ ಆಗಿ ಬಿದ್ದೋಗೋದು, ಇದನ್ನ ಸ್ಟ್ರೋಕ್ ಅಂತಾರೆ, ಲಕ್ವೆ ಅಂತಾರೆ. ಕೈ ಕಾಲು ಬಿದ್ದೋಗೋದು, ಇಲ್ಲ ಬಾಯಿ ಒಂದು ಸೈಡ್ಗೆ ಹೋಗೋದು, ಇಲ್ಲ ಮಾತು ಏನಾದ್ರೂ ತೊದ್ಲು ಬರೋದು, ಇಲ್ಲ ನುಂಗಕ್ಕೆ ತೊಂದರೆ ಬರೋದು, ಇಲ್ಲ ಕೈ ಕಾಲು ಜೋಮ್ ಹಿಡಿಯೋದು, ಇಲ್ಲ ತಲೆ ಸುತ್ತು ಬರೋದು, ಇಲ್ಲ ವಾಕಿಂಗ್ ಸ್ಟೈಲಲ್ಲಿ ಚೇಂಜಸ್ ಬರೋದು, ಇಲ್ಲ ಮರುವು ಬರೋದು, ಇಲ್ಲ ಫಿಟ್ಸ್ ಬರೋದು, ಇಲ್ಲ ಕೈ ಕಾಲು ನಡುಕ ಬರೋದು, ಇದೆಲ್ಲ ಯೂಶುವಲ್ ಸಮಸ್ಯೆಗಳು. ಅಂದ್ರೆ ಈ ತರ ಯಾವ್ದಾದ್ರು ಒಂದು ಸಮಸ್ಯೆ ಬಂದ್ರೆ ಇದು ನರರೋಗ ಸಮಸ್ಯೆ ಅಂತ ನಮ್ಗೆ ಗುರ್ತಿಡಿಬೋದು.
ಈ ತರ ಬಂದಾಗ ಸಾಮಾನ್ಯ ಏನ್ ಅನ್ಕೋಬಿಡ್ತಾರೆ, ಚಳಿಗಾಗಿದೆ, ಇಲ್ಲ ಹೀಟ್ಗಾಗಿದೆ, ತಲೆನೋವು ಏನ್ ಎಲ್ಲರಿಗೂ ಬಂದೇ ಬರುತ್ತೆ ಆ ಥರದ್ದು ಅನ್ಕೊಂಡು ವೈದ್ಯರನ್ನ ಕಾಣೋದಿಲ್ಲ. ಮೇಡಮ್, ಈಗ ಏನೇನ್ ಕಾರಣಗಳಿರ್ಬೋದು ಅಂತ ಹೇಳ್ತೀರಾ ಇದಕ್ಕೆಲ್ಲ?
ಕಾರಣಗಳು ಒಂದೊಂದು ಕಾಯಿಲೆಗೆ ಒಂದೊಂದು ಕಾರಣ ಇರುತ್ತೆ ಮೇಡಮ್. ತಲೆನೋವಿಗೂ ಯೂಶುವಲ್ ಕಾರಣ ಏನಿರುತ್ತೆ ಅಂದ್ರೆ ನಿದ್ದೆ ಸರಿಯಾಗಿ ಮಾಡಲ್ಲ, ಇಲ್ಲ ಟೈಮ್ಗೆ ಊಟ ಸರಿಯಾಗಿ ಮಾಡಲ್ಲ, ಇಲ್ಲ BP sudden ಆಗಿ ಜಾಸ್ತಿ ಆಗಿದೆ, BP control ಅಲ್ಲಿ ಇಲ್ಲ, ಇಲ್ಲ ಕಾಫಿ ಟೀ ಜಾಸ್ತಿ ಕುಡಿಯೋದು, ಇಲ್ಲ ಜಾಸ್ತಿ ಬಿಸಿಲಲ್ಲಿ ಓಡಾಡೋದು, ಇಲ್ಲ ಸ್ಮೋಕ್ ಜಾಸ್ತಿ ಮಾಡೋದು, ಈ ಕಾರಣಗಳಿಂದ ಯೂಶುವಲಿ ತಲೆನೋವು ಜಾಸ್ತಿ ಆಗತ್ತೆ, ಹೆಚ್ಚಾಗತ್ತೆ. ಸ್ಟ್ರೋಕ್ ಅಂದ್ರೆ ಪ್ಯಾರಾಲಿಸಿಸ್ ಯಾಕೆ ಬರುತ್ತೆ ಅಂದ್ರೆ ಶುಗರ್ BP control ಇಲ್ಲ, ಇಲ್ಲ ಹಾರ್ಟ್ ಪ್ರಾಬ್ಲಮ್ ಇದೆ, ಅವರು ಮೆಡಿಸಿನ್ಸ್ ಸರಿಯಾಗಿ ತಗೋತಾ ಇಲ್ಲ, ಇಲ್ಲ ಕೊಲೆಸ್ಟ್ರಾಲ್ ಕಂಟ್ರೋಲ್ ಅಲ್ಲಿ ಇಲ್ಲ, ಈ ಕಾರಣಗಳಿಂದ ಸ್ಟ್ರೋಕ್ ಅಂದ್ರೆ ಲಕ್ವೆ ಹೊಡೆಯೋದು, ಅಂದ್ರೆ ಕೈ ಕಾಲು ಪ್ಯಾರಾಲಿಸಿಸ್ ಅಂತೀವಲ್ವಾ, ಆ ತರ ಬರೋದು ಇರುತ್ತೆ. ಒಂದೊಂದು ಜೆನೆಟಿಕ್ ಕಾರಣ ಇರುತ್ತೆ. ಜೆನೆಟಿಕ್ ಕಾರಣ ಅಂದ್ರೆ ಇದು ಜನ್ಯು ಪದಾರ್ಥ ಇರುತ್ತಲ್ವಾ, ನಮ್ಗೆ ಹುಟ್ಟುಕ ಮುಂಚೆನೆ ಬಂದಿರೋದು, ನಮ್ಮ ತಂದೆ ತಾಯಿಯಿಂದ ನಮ್ಮ ಫ್ಯಾಮಿಲಿಯಿಂದ ಆ ಜೆನೆಟಿಕ್ ಮೆಟೀರಿಯಲ್ ಇರುತ್ತಲ್ವಾ, ಅದರಲ್ಲಿ ಚೇಂಜಸ್ ಬಂದಿರೋದ್ರಿಂದ ಜೆನೆಟಿಕ್ ಪ್ರಾಬ್ಲಮ್. ಜೆನೆಟಿಕ್ ಪ್ರಾಬ್ಲಮ್ಸ್ ಇಂದ ಒಬ್ಬೊಬ್ಬರಿಗೂ ಕೈ ಕಾಲು ಚಿಕ್ಕ ವಯಸ್ಸಿಂದಾನೇ ಬಿದ್ದೋಗೋದು, ಅಂದ್ರೆ ಕಾಲು ಸರಿಯಾಗಿ ಬರಲ್ಲ, ಇಲ್ಲ ವಾಕಿಂಗ್ ಅಲ್ಲಿ ಚೇಂಜಸ್ ಬರೋದು, ಚಿಕ್ಕ ವಯಸ್ಸಲ್ಲೇ ಮಾತು ಸರಿಯಾಗಿ ಬರಲ್ಲ, ಚಿಕ್ಕ ವಯಸ್ಸಲ್ಲೇ ಫಿಟ್ಸ್ ಬರೋದು, ಇದೆಲ್ಲ ಜೆನೆಟಿಕ್ ಪ್ರಾಬ್ಲಮ್ಸ್ ಇರಬಹುದು.
ಈಗ ನೋವು, ತೀಕ್ಷ್ಣವಾದ ನೋವು ಅಥವಾ ಈ ಸೆಳೆತ ಥರದ ನೋವುಗಳು ಕೈಗಳಲ್ಲಿ, ಕಾಲುಗಳಲ್ಲಿ, ಬೆನ್ನು ಮೂಳೆನಲ್ಲಿ ಆಗ್ತಾ ಇರುತ್ತೆ.
ಕತ್ತು ನೋವು,
ಅದು ಬರುತ್ತೆ ಹೋಗುತ್ತೆ. ಎಲ್ಲಾರ್ಗು ತೀವ್ರವಾಗಿ ಬಾಧಿಸಬಹುದು ಅಥವಾ ಬಾಧಿಸ್ತೇನೂ ಇರಬಹುದು ಅಲ್ವಾ? ನೋವು ಅಂದ್ರೆ ಯಾವ ಥರದ ನೋವನ್ನ ಇದು ನರರೋಗಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಗೆ ಕಂಡುಹಿಡಿಯೋದು?
ನೆಕ್ ಪೈನ್, ಬ್ಯಾಕ್ ಪೈನ್ ಇದು ನಮ್ಮ ಕಮ್ಯುನಿಟಿಯಲ್ಲಿ ತುಂಬಾ ಕಾಮನ್ ಆಗಿ ನಾವು ನೋಡ್ತಿರೋದು. ನೆಕ್ ಪೈನ್ ಅಂದ್ರೆ ಕತ್ತು ನೋವು ಬರೋದು, ಸೊಂಟ ನೋವು ಬರೋದು. ಒಂದು 30-35 ಇಯರ್ಸ್ ಆದ್ಮೇಲೆ ಎಲ್ರಿಗೂ ಒಂದೊಂದ್ಸಲ ಬರ್ತಾ ಇರುತ್ತೆ.
ಹ್ಮ್
ಸೊ ಯಾವಾಗ ಅದು ಡಾಕ್ಟರ್ಗೆ ತೋರಿಸ್ಬೇಕಂದ್ರೆ ಕತ್ತು ನೋವು ತಡೆಯೋಕ್ಕಾಗ್ತಿಲ್ಲ, ಇನ್ನು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಜಸ್ಟ್ ಒಂದು 5-10 ಮಿನಿಟ್ಸ್ ರೆಸ್ಟ್ ತಗೊಂಡ್ರೆ ಕಡಿಮೆ ಆಗ್ಬಿಡುತ್ತೆ ಅಂದ್ರೆ ಕೆಲಸ ಜಾಸ್ತಿ ಮಾಡಿದ್ದಕ್ಕೆ ಬಂದಿರಬಹುದು ಅಂತ ಅನ್ಕೋಬಹುದು.
ಹ್ಮ್
ಕಂಟಿನ್ಯೂಸ್ ಆಗಿ ಹಾಗೆ ಪರ್ಸಿಸ್ಟೆಂಟ್ ಆಗಿದೆ, ಸುಮ್ಮನೆ ಮಲ್ಕೊಳ್ಳೋಕೆ ಬಿಡ್ತಾ ಇಲ್ಲ, ನಿದ್ದೆನ ಡಿಸ್ಟರ್ಬ್ ಮಾಡ್ತಾ ಇದೆ, ಇನ್ನು ಭಾರ ಎತ್ತಕ್ಕೂ ಬಿಡ್ತಾ ಇಲ್ಲ, ಆಮೇಲೆ ಕತ್ತಿಂದ ಕೈಗೆ ಸೆಳೆತ ಬರೋದು, ಸೊಂಟದಿಂದ ಕಾಲಿಗೆ ಸೆಳೆತ ಬರೋದು, ಆ ಥರ ಲಕ್ಷಣಗಳಿದ್ರೆ ನ್ಯೂರಾಲಜಿಸ್ಟ್ಗೆ ಇಲ್ಲ ನ್ಯೂರೋ ಸರ್ಜನ್ಗೆ ತೋರಿಸ್ಬೇಕು, ಅಂದ್ರೆ ನರರೋಗ ತಜ್ಞರಿಗೆ ತೋರಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಇದನ್ನ ಸ್ಪಾಂಡೈಲೋಸಿಸ್ ಅಂತಾರೆ, ಸರ್ವೈಕಲ್ ಸ್ಪಾಂಡೈಲೋಸಿಸ್, ಲಂಬಾರ್ ಸ್ಪಾಂಡೈಲೋಸಿಸ್ ಅಂತಾರೆ.
ಹ್ಮ್. ಈಗ ಮರಗಟ್ಟೋದು ಹೇಳಿದ್ರಲ್ಲ ಮೇಡಮ್, ಜೋಮ್ ಅನ್ನೋದು ಅದೆಲ್ಲ ತುಂಬ ಹೊತ್ತು ಕೂತಾಗ್ಲೂ ಕೆಲವ್ರಿಗೆ ಆಗುತ್ತೆ.
ಹಾಂ ಹಾಂ ಹಾಂ
ಕೈಗಳಲ್ಲಿ ಸಾಮಾನ್ಯ ಆಗ್ತಾ ಇರುತ್ತೆ ಅವಾಗ ಅವಾಗ.
ಹಾಂ ಅದು ಕಾಮನ್ ಪ್ರಾಬ್ಲಮ್ಸ್ ಮೇಡಮ್. ಅಂದ್ರೆ ಕೂತ್ಕೊಂಡ್ರೆ ಒಂದೊಂದು ಕಡೆ ಏನಾಗುತ್ತೆ ಅಂದ್ರೆ ನಮಗೆ ಒಂದೊಂದು ನರ ಏನಂದ್ರೆ ಜಸ್ಟ್ ಸ್ಕಿನ್ ಕೆಳಗೇನೆ ಬಂದಿರುತ್ತೆ.
ಹ್ಮ್
ಸೊ ಎಲ್ಲಾದ್ರೂ ಪ್ರೆಷರ್ ಅಂದ್ರೆ ನಾವು ಕೆಳಗಡೆ ಕೂತ್ಕೊಳ್ಳುವಾಗ ಎಲ್ಲಾದ್ರೂ ಕಾಲ್ ಮೇಲೆ ಪ್ರೆಷರ್ ಬಿದ್ದಿದೆ, ಇಲ್ಲ ಕೈ ಮೇಲೆ ಪ್ರೆಷರ್ ಬಿದ್ದಿದೆ, ಹಾಗೆ ಪ್ರೆಷರ್ ಬೀಳ್ತಾ ಬೀಳ್ತಾ ಇರುವಾಗ ಆವಾಗ ನರ ಒಂದೊಂದ್ಸಲ ಒತ್ಕೊಂಡು ಒಂದು 2-3 ಮಿನಿಟ್ಸ್ ಜೋಮು ಬರೋದು ಸಹಜ. ಅಂದ್ರೆ ತುಂಬಾ ಹೊತ್ತು ಕೂತ್ಕೊಂಡ್ರೆ ಜೋಮು ಬರೋದು ಅದು ಸಹಜ.
ಹ್ಮ್ ಹ್ಮ್
ಅಂದ್ರೆ ಬ್ಲಡ್ ವೆಸಲ್ಸ್ ಅಲ್ಲಿ ಚೂರು ಪ್ರೆಷರ್ ಬಂದು ಇಲ್ಲ ನರ್ವ್ಸ್ ಮೇಲೆ ಪ್ರೆಷರ್ ಬಂದು ಆ ಥರ ಬರಬಹುದು.
ಹ್ಮ್
ಆ ಥರ ಬರೀ 2-3 ಮಿನಿಟ್ಸ್ ಬಂದಿದೆ ಅಂದ್ರೆ ಅದು ಎಲ್ರಿಗೂ ಬರೋದು. But throughout 24 hours continuous ಆಗಿರೋದು, ಇಲ್ಲ ಒಬ್ಬೊಬ್ಬರಿಗೂ ಸಾಯಂಕಾಲ ಮಾತ್ರ ಶುರು ಆಗುತ್ತೆ, ಸಂಜೆ ಟೈಮಲ್ಲಿ ಶುರು ಆಗುತ್ತೆ, ರಾತ್ರಿ ಫುಲ್ ನಿದ್ದೆನೇ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ ಮರಗಟ್ಟು, ಆ ಥರ ಕಂಟಿನ್ಯೂಸ್ ಆಗಿ ಇದೆ ಅಂದರೆ ಆವಾಗ ಅದು ನರ ಪ್ರಾಬ್ಲಮ್ ಇದೆ ಅಂತ ಅದೊಂದು ಸೂಚನೆ ಆಗತ್ತೆ.
hmm hmm ಹ್ಮ್ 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 ಮೇಡಮ್, ಕೆಲವು ವಿಟಮಿನ್ಗಳ ಕೊರತೆಯಿಂದ ಕೂಡ ನರರೋಗ ಬಾಧಿಸುತ್ತೆ ಅಂತ ಹೇಳ್ತಾರೆ, ನಿಜನಾ?
ಹೌದು ಮೇಡಮ್, ಒಬ್ಬೊಬ್ಬರಿಗೂ ವಿಟಮಿನ್ B12 deficiency ಇರಬಹುದು, ಇಲ್ಲ ಫೋಲೇಟ್ ಡೆಫಿಷಿಯನ್ಸಿ ಇರಬಹುದು, ಇಲ್ಲ B6 deficiency, ಇಲ್ಲ thiamine deficiency, B1.
ಹ್ಮ್ Hmm
So usually B vitamin deficiencies ಇಂದ ಕಾಲು ಜೋಮು, ಕಾಲು ಉರಿ, ಚೂರು ಬ್ಯಾಲೆನ್ಸ್ ಪ್ರಾಬ್ಲಮ್, ಕಾಲು ಎತ್ತಕ್ಕೆ ತೊಂದರೆ, ಇಲ್ಲ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ಸ್ ಈ ಥರ ಬರಬಹುದು.
ಹ್ಮ್
B12 deficiency usually seen in vegetarians. Vegetarians ಅಂದರೆ ಎಗ್ ತಿನ್ನಲ್ಲ, ಆ ಥರ ಒಬ್ರೊಬ್ರು ಇರ್ತಾರೆ, ಅವರಿಗೆ ಈ B12 deficiencies ಬರಬಹುದು.
ಹ್ಮ್ ಹ್ಮ್. ಮತ್ತೆ ಕೆಲವು ಔಷಧಿಗಳಿಂದ ಮತ್ತೆ ಕೆಲವು ಸೋಂಕುಗಳಿಂದನೂ ನರರೋಗಕ್ಕೆ ಕಾರಣ ಆಗಬಹುದು ಅಂತ ಹೇಳ್ತಾರಲ್ಲ, ನಿಜನಾ?
ಸೈಡ್ ಎಫೆಕ್ಟ್ಸ್ ಆಫ್ ಬೇರೆ ಮೆಡಿಕೇಶನ್ಸ್ ಏನಾದರೂ ಕ್ಯಾನ್ಸರ್ ಮೆಡಿಕೇಶನ್ಸ್ ಆ ಥರ ಏನಾದರೂ ತಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಬರಬಹುದು.
ಹ್ಮ್
ಒಂದೊಂದು ಈ ಹೆರ್ಬಲ್ ಮೆಡಿಸಿನ್ಸ್ ಅಂದರೆ ಡಾಕ್ಟರ್ಸ್ ಕೊಟ್ಟಿರೋದಲ್ಲ, ನಾರ್ಮಲ್ ಆಗಿ ನಾವೇ ಹೋಗಿ ಮೆಡಿಕಲ್ ಶಾಪಲ್ಲಿ ಹೆರ್ಬಲ್ ಮೆಡಿಸಿನ್ಸ್ ಆ ಥರ ಒಬ್ರೊಬ್ರು ಯೂಸ್ ಮಾಡ್ತಾರೆ.
ಹ್ಮ್
ಅದರಿಂದನೂ ಒಂದೊಂದು ನರರೋಗಗಳ ನರ ಸೆಳೆತ ಬರೋದು, ಜೋಮು ಉರಿ ಆ ಥರ ಶುರುವಾಗೋದು ಆಗಬಹುದು.
ಹ್ಮ್. ಈ ನರರೋಗದಲ್ಲಿ ಎಷ್ಟು ವಿಭಾಗಗಳಿದೆ ಮೇಡಮ್? ಅಂದರೆ ಯಾವ್ಯಾವ ಥರ ಇದೆ?
6 ಟೈಪ್ಸ್ ಇರುತ್ತೆ, ಮೇನ್ಲಿ 6 ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ನರರೋಗಗಳಲ್ಲಿ ಒಂದು ನ್ಯೂರಾಲಜಿ ಇರುತ್ತೆ, ನ್ಯೂರೋ ಸರ್ಜರಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನ್ಯೂರೋ ಸರ್ಜರಿ ಅಂದರೆ ಸರ್ಜರಿ ಮಾಡೋದು ಅಂತ, ಅಂದರೆ ಬ್ರೈನ್ ಟ್ಯೂಮರ್ಸ್ ಇಲ್ಲ ಡಿಸ್ಕ್ ಪ್ರಾಬ್ಲಮ್ಸ್, ಸರ್ವೈಕಲ್ ಡಿಸ್ಕ್ ಇಲ್ಲ ಲಂಬಾರ್ ಡಿಸ್ಕ್ ಅಂದ್ರೆ ಕೈ ಸೆಳೆತ, ಕಾಲು ಸೆಳೆತಕ್ಕೆ ಆಪರೇಷನ್ ಮಾಡೋದು, ಇಲ್ಲ ಸ್ಪೈನಲ್ ಕಾರ್ಡ್ ಮೇಲೆ ಸರ್ಜರೀಸ್ ಮಾಡೋದು, ಇಲ್ಲ ಬ್ರೈನ್ ಅಲ್ಲಿ ಸರ್ಜರೀಸ್ ಮಾಡೋದು, ಇಲ್ಲ ಆಕ್ಸಿಡೆಂಟ್ ಆದ್ಮೇಲೆ ತಲೆ ಏನಾದ್ರೂ ಊತ ಬಂದ್ರೆ ಆಪರೇಷನ್ ಮಾಡೋದು, ಇಲ್ಲ ತಲೆಯಲ್ಲಿ ಏನಾದ್ರೂ ರಕ್ತ ಹೆಪ್ಪು ಕಟ್ಟಿದ್ರೆ ಅದನ್ನ ತೆಗೆಯೋದು, ಇದೆಲ್ಲ ನ್ಯೂರೋ ಸರ್ಜರಿ ವಿಭಾಗ ಕೆಳಗೆ ಬರುತ್ತೆ.
ಹ್ಮ್ ಹ್ಮ್
ಸರ್ಜರಿ ಬೇಕಾಗಿಲ್ಲ, ಬರೀ ಮೆಡಿಸಿನ್ಸೇ ಸಾಕು ಅನ್ನೋ ವಿಭಾಗ ನ್ಯೂರಾಲಜಿ. ಅಂದ್ರೆ ಟ್ಯಾಬ್ಲೆಟ್ಸ್ ಕೊಡ್ತೀವಿ. ತಲೆನೋವು, ಇವಾಗ ತಲೆನೋವು ತುಂಬಾ ಜಾಸ್ತಿ ಇದೆ, ಅದಕ್ಕೇನು ಆಪರೇಷನ್ ಬೇಕಾಗಿಲ್ಲ, ಅದು ನ್ಯೂರಾಲಜಿ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಸಾಕು. ಆಮೇಲೆ ಫಿಟ್ಸ್ ಕಂಟ್ರೋಲ್ಗೆ ನ್ಯೂರಾಲಜಿ, ಆಮೇಲೆ ಸ್ಟ್ರೋಕ್ ಲಕ್ವ ಹೊಡೆದಿದೆ ಅದು neurology.
ಹ್ಮ್ ಹ್ಮ್
Neurology, neuro surgery 2 main departments ಇರುತ್ತೆ ಮೇಡಮ್.
ಹ್ಮ್ ಹ್ಮ್ ಇದೆಲ್ಲ ವಿಭಾಗಗಳನ್ನ ಈ ನರರೋಗ ವಿಭಾಗ ಒಳಗೊಂಡಿದೆ. ಮೇಡಮ್, ಈಗ ಬದಲಾಗಿರುವ ಜೀವನ ಶೈಲಿ ಕೂಡ ಇದಕ್ಕೆ ಒಂದು ಕಾರಣ ಅಂತ ಹೇಳಿದ್ರಿ. ಯಾವ ಥರ ಕಾರಣ ಆಗುತ್ತೆ?
ಯಾವ ತರ ಅಂದ್ರೆ, ಒಂದು ನಾವು ಒಂದೊಂದು ಕಾಯಿಲೆ ನೋಡಿದ್ರೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಅಲ್ಲಿ ಏನಾಗಿದೆ ಅಂದ್ರೆ ಇವಾಗ ಸ್ಟ್ರೆಸ್ ಜಾಸ್ತಿ ಆಗಿದೆ. ಅಂದ್ರೆ ಈವ್ನಿಂಗ್ ಟೈಮ್ಸ್ ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಆಫ್ಟರ್ 7:30 or 8 ನಾವು ಟಿವಿ ಸೀರಿಯಲ್ಸ್ ನೋಡೋದು, ಆಮೇಲೆ 9 o'clockಗೆ ಊಟ ಲೇಟ್ ಆಗಿ ಮಾಡೋದು ರಾತ್ರಿ, ಆಮೇಲೆ ರಾತ್ರಿ ಎಲ್ಲ ಫೋನ್ ನೋಡೋದು, ನಿದ್ದೆ ಡಿಸ್ಟರ್ಬ್ ಆಗೋದು, ಆಮೇಲೆ ಬೆಳಗ್ಗೆ ಲೇಟಾಗಿ ಎದ್ದೇಳೋದು, ಇದರಲ್ಲೆಲ್ಲ ಏನಾಗುತ್ತೆ ಅಂದ್ರೆ ಬಾಡಿಯಲ್ಲಿ ಚೇಂಜಸ್ ಬರುತ್ತೆ. ಮೇನ್ ಏನಾಗುತ್ತೆ ಅಂದ್ರೆ ಸ್ಲೀಪ್ ಡಿಸ್ಟರ್ಬ್ ಆಗುತ್ತೆ. ಸೊ ನಮ್ಮ ನಿದ್ದೆಗೆ ಮೆಲಟೋನಿನ್ ಅಂತ ಒಂದು ಪದಾರ್ಥ, ಒಂದು ಹಾರ್ಮೋನ್ ಒಂದು ನಮ್ಮ ಬಾಡಿಯಲ್ಲಿ ಒಂದು ಟೈಮ್ ಟೈಮ್ಗೂ ರಿಲೀಸ್ ಆಗ್ತಾ ಇರುತ್ತೆ. ಸೊ ಅದು ಯೂಶುವಲಿ ಈವ್ನಿಂಗ್ 4 o'clock 5 o'clock release ಆಗುತ್ತೆ. ಅದು ರಿಲೀಸ್ ಆದ್ಮೇಲೆ ಒಂದು 3-4 ಅವರ್ಸ್ಗೆ ನಮಗೂ ನಿದ್ದೆ ಬಂದ್ಬಿಡುತ್ತೆ. ಸೊ ನಮ್ಗೆ ಲೈಫಲ್ಲಿ ನಾವೇನು ಡಿಸ್ಟರ್ಬ್ ಮಾಡಿಲ್ಲ, ಸ್ಟ್ರೆಸ್ ಏನಿಲ್ಲ, ಹಳೆ ಕಾಲದಲ್ಲಿ ಇದ್ದೀವಿ ಅಂದ್ರೆ 8 o'clock 9 o'clock ಸಂಜೆ ಆಗುತ್ತಲ್ವಾ, ಫುಲ್ ನೈಟ್ ಡಾರ್ಕ್ ಆಗುವಾಗ ನಮ್ಗೆ ನಿದ್ದೆ ಬಂದ್ಬಿಡ್ಬೇಕು 9 o'clockಗೆ. ನಾವ್ ಅದೇನ್ ಮಾಡ್ತಾ ಇದೀವಿ, ಆರ್ಟಿಫಿಷಿಯಲ್ ಆಗಿ ನಾವು ಪ್ರೊಲಾಂಗ್ ಮಾಡ್ತಾ ಇದೀವಿ. ಅಂದ್ರೆ ನಾವು 11:30 12 ತನಕ ನಾವು ಸ್ಟ್ರೆಚ್ ಮಾಡ್ತಿದೀವಿ. ಸೊ ಅದರಿಂದ ಏನಾಗುತ್ತೆ, ನಿದ್ದೆ ಡಿಸ್ಟರ್ಬ್ ಆಗ್ಬರುತ್ತೆ. ನಿದ್ದೆಯಲ್ಲಿ ಏನಾಗುತ್ತೆ ಅಂದ್ರೆ ಬ್ರೈನ್ಗೆ ರೆಸ್ಟ್ ಕೊಡ್ತೀವಿ. ಸೊ ನಾವು ದಿನ ಫುಲ್ ಏನ್ ಮಾಡ್ತಿರ್ತೀವಿ, ಯೋಚನೆ ಮಾಡ್ತೀವಿ, ಪ್ಲಾನ್ ಮಾಡ್ತೀವಿ, ಕೆಲಸ ಮಾಡ್ತೀವಿ, ಅದ್ರಲ್ಲೆಲ್ಲ ಬ್ರೈನ್ ಆಕ್ಟಿವ್ ಆಗಿರುತ್ತೆ. ಸೊ ಈ ರೆಸ್ಟ್ ಟೈಮ್ ಅಲ್ಲಿ ಏನಂದ್ರೆ ಬ್ರೈನ್ ಕ್ಲೀನ್ ಆಗ್ಬಿಡುತ್ತೆ. ಇದು ಪರಿಶೋಧನೆಯಲ್ಲೇ ತೋರಿಸಿದ್ದಾರೆ. ಸೊ ನಿದ್ದೆ ಟೈಮಲ್ಲಿ ಬ್ರೈನ್ ಎಲ್ಲ ಏನಾಗುತ್ತೆ ಅಂದ್ರೆ ಕ್ಲೀನ್ ಆಗ್ಬಿಡತ್ತೆ. ಸೊ ನಿದ್ದೆ ಡಿಸ್ಟರ್ಬ್ ಆದ್ರೆ ಏನಾಗುತ್ತೆ, ಆ ಬ್ರೈನ್ ಅಲ್ಲಿ ವೇಸ್ಟ್ ಮೆಟೀರಿಯಲ್ಸ್ ಎಲ್ಲ ಹಂಗೆ ತುಂಬಿಕೊಂಡಿರತ್ತೆ, ಸೇರ್ಕೊಂಡ್ಬಿಡುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಕಾಯಿಲೆಗಳೆಲ್ಲ ಶುರು ಆಗುತ್ತೆ. ಫಸ್ಟ್ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮೈಗ್ರೇನ್. ಸೊ ನಿದ್ದೆ ಕಡಿಮೆ ಆಗೋದ್ರಿಂದ ಮೈಗ್ರೇನ್ ಬರುತ್ತೆ. ಎರಡನೇದು ಈ ಬೇರೆ ಈ ಪಾರ್ಕಿನ್ಸನ್ಸ್, ಡೆಮೆನ್ಷಿಯಾ ಅಂದ್ರೆ ಮೆಮರಿ ಪ್ರಾಬ್ಲಮ್ಸ್. ಅಂದ್ರೆ ತಕ್ಷಣ ನಮ್ಗೂ ಗೊತ್ತಾಗಲ್ಲ, ಒಂದು 30-40 ಇಯರ್ಸ್ ಇದೇ ಲೈಫ್ ಸ್ಟೈಲ್ ಕಂಟಿನ್ಯೂ ಮಾಡಿದ್ರೆ ಈ ತರ ನಿದ್ದೆ ಕಡಿಮೆ ಆದವರಿಗೆ ಬೇಗ ಡೆಮೆನ್ಷಿಯಾ ಬರುತ್ತೆ, ಅಂದ್ರೆ ಬೇಗ ಮೆಮರಿ ಪ್ರಾಬ್ಲಮ್ಸ್ ಶುರು ಆಗುತ್ತೆ ಅಂತ ರಿಸರ್ಚ್ ಅಲ್ಲಿ ನಮಗೂ ಗೊತ್ತಾಗಿದೆ. ಅಂಡ್ ಇದು ನಿದ್ದೆಗೆ ಸಂಬಂಧಪಟ್ಟಿದ್ದು, ನಿದ್ದೆ, ಫೋನ್ ಯೂಸೇಜ್ ಇದು.
ಸೆಕೆಂಡ್ ಏನು ಅಂದ್ರೆ pollution, air pollution, water pollution. Water pollution ಅಂದ್ರೆ ಗ್ರೌಂಡ್ ವಾಟರ್ ಪೊಲ್ಯೂಷನ್. ಈ ಪೊಲ್ಯೂಷನ್ ಇಂದ ಏನಾಗ್ತಿದೆ ಅಂದ್ರೆ ಇವು ಈ ಕಾಲದಲ್ಲಿ ಪಾರ್ಕಿನ್ಸನ್ಸ್ ಡಿಸೀಸ್ ಅಂದ್ರೆ ಕೈ ಕಾಲು ನಡಕ ನೀವು ನೋಡಿರ್ತೀರಾ, ಒಂದು ಓಲ್ಡ್ ಏಜ್ 55-70 ಇಯರ್ಸ್ ಅವರಿಗೆ ಒಬ್ಬೊಬ್ಬರಿಗೆ ಕೈ ನಡಕ ಕಾಲು ನಡಕ ಇದೆಲ್ಲ ಶುರು ಆಗಿರುತ್ತೆ, ಟ್ರೆಮರ್ಸ್ ಅಂತ. ಸೊ ಇದು ರಿಲೇಟೆಡ್ ಟು ಪೊಲ್ಯೂಷನ್. ಅಂದ್ರೆ ಗ್ರೌಂಡ್ ವಾಟರ್ ಅಲ್ಲಿ ಪೊಲ್ಯೂಷನ್ ಲೆವೆಲ್ಸ್ ಜಾಸ್ತಿ ಆಗೋದ್ರಿಂದ ತುಂಬಾ ಜನರಿಗೆ ಅಂದ್ರೆ ಮುಂಚೆ ಕಾಲದ್ದು ಈ ಕಾಲದ್ದು ಕಂಪೇರ್ ಮಾಡ್ಕೊಂಡಿದ್ರೆ ಹಿಂದಿನ ಕಾಲದ ಇವಾಗದ್ದು ಈ ಕಾಲದಲ್ಲಿ ಈ ಶೇಕಿಂಗ್ ಈ ತರ ಡಿಸೀಸಸ್ ಎಲ್ಲ ಚೂರು ಜಾಸ್ತಿ ಆಗಿದೆ. ಸೊ ಈ ಏರ್ ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್ ಇಂದ ಮೆಮೊರಿ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಿದೆ. ಸೊ ಸಿಟೀಸ್ ಅಲ್ಲಿ ಪೊಲ್ಯೂಷನ್ಸ್ ಎಲ್ಲ ಇದು ಜಾಸ್ತಿ ಆಗಿದೆ ಅಲ್ವಾ. ಸೊ ಈ ಕಾಲದಲ್ಲಿ ಡೆಮೆನ್ಷಿಯಾ ಕೇಸಸ್, ಪಾರ್ಕಿನ್ಸನ್ ಕೇಸಸ್ ಇವೆಲ್ಲ ಹೆಚ್ಚಾಗಿದೆ. ಇದು related to pollution. Third thing ಏನು ಅಂದ್ರೆ ಒಬೆಸಿಟಿ. ಅಂದ್ರೆ ನಮ್ಮ ಫುಡ್ ಸ್ಟೈಲ್ ಅಲ್ಲಿ ಚೇಂಜಸ್ ಬಂದಿದೆ. ಹಿಂದಿನ ಕಾಲದಲ್ಲೆಲ್ಲ ನಾವು ನ್ಯಾಚುರಲ್ ಫುಡ್ಸ್ ತಿಂತಾ ಇದ್ವಿ, ಅಂದ್ರೆ ಮನೇಲೆ ಏನ್ ಮಾಡ್ತಾರೋ ಅದೇ ತಿಂತಾ ಇದ್ವಿ. ಇವಾಗೆಲ್ಲ ಏನಾಗಿದೆ ಅಂದ್ರೆ ಜಂಕ್ ಫುಡ್ ಕನ್ಸ್ಯೂಮ್ ಮಾಡೋದು ಹೆಚ್ಚಾಗಿದೆ. ಸೊ ಜಂಕ್ ಫುಡ್ ಅಂದ್ರೆ ಬರ್ಗರ್, ಫ್ರೈಸ್ ಇದೆಲ್ಲ. So processed foods, maida, oily foods ಇದಕ್ಕೆ ಸಂಬಂಧಪಟ್ಟಿದ್ದು. ಸೊ ಪ್ರಾಸೆಸ್ಡ್ ಫುಡ್ಸ್ ಅಲ್ಲಿ ಏನಾಗುತ್ತೆ, ಒಬೆಸಿಟಿ ಬರುತ್ತೆ. ಇದರಿಂದ ಒಬೆಸಿಟಿ ಅಂದ್ರೆ ಊಬಕಾಯ, ಅಂದ್ರೆ ಬಾಡಿ ಫ್ಯಾಟ್ ಕಂಪೋಸಿಷನ್ ಜಾಸ್ತಿ ಆಗೋದು. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಹಾರ್ಮೋನಲ್ ಚೇಂಜಸ್ ಬರುತ್ತೆ ಒಂದು. ಎರಡನೇದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಾರೆ, ಅಂದ್ರೆ ಶುಗರ್ ಲೆವೆಲ್ಸ್ ಹೆಚ್ಚಾಗೋದು, ಸೊ ಬೇಗ ಡಯಾಬಿಟಿಸ್ ಬರಕ್ಕೆ ಚಾನ್ಸ್ ಇರುತ್ತೆ. ಮೂರನೇದು ಕೊಲೆಸ್ಟ್ರಾಲ್ ಹೆಚ್ಚಾಗೋದು. ಸೊ ಈ ಶುಗರ್ ಕೊಲೆಸ್ಟ್ರಾಲ್ ಹೆಚ್ಚಾಗೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಬಾಡಿಯಲ್ಲಿ ಬ್ಲಡ್ ವೆಸಲ್ಸ್ ಇರುತ್ತಲ್ವಾ, ರಕ್ತನಾಳಗಳು, ಅದೆಲ್ಲ ಬ್ಲಾಕ್ ಆಗೋಕೆ ಶುರು ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಸ್ಟ್ರೋಕ್ ಅಂದ್ರೆ ಲಕ್ವ ಹೊಡೆಯೋದು, ಅಂದ್ರೆ ಮೆದುಳಲ್ಲಿ ರಕ್ತ ಹೆಬ್ಬು ಕಟ್ಟೋದು. ಅದಕ್ಕೂ ಒನ್ ಆಫ್ the reasons ಏನು ಅಂದ್ರೆ ಇದು ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗೋದು. ಸೊ ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾದ್ರೂ ಶುಗರ್ ಹೆಚ್ಚಾದ್ರೂ it's a related to stroke, it can cause a stroke ಅಂತ. ಇದು ಈ ಕಾಲದಲ್ಲಿ ಸ್ಟ್ರೋಕ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ because ನಮ್ಮ ಫುಡ್ ಡಯಟ್ರಿ ಹ್ಯಾಬಿಟ್ಸ್ ಎಲ್ಲ ಚೇಂಜ್ ಆಗಿದೆ. ಅದರಿಂದ ಏನಾಗ್ತಿದೆ, ಕೊಲೆಸ್ಟ್ರಾಲ್ ಶುಗರ್ ಇದೆಲ್ಲ ಹೆಚ್ಚಾಗ್ತಿದೆ. ಸೊ ಅದರಿಂದ ಸ್ಟ್ರೋಕ್ ಈ ತರ ಕಾಯಿಲೆಗಳು, ಸ್ಟ್ರೋಕ್, ಡೆಮೆನ್ಷಿಯಾ, ಮೆಮೊರಿ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ನಮ್ಗಿದೆಲ್ಲ ಏನಂದ್ರೆ ಇವತ್ತು ಜಾಸ್ತಿ ಬ್ಯಾಡ್ ಫುಡ್ ತಿಂದಿದೀವಿ ಅಂದ್ರೆ ನಾಳೆನೇ ಆಗತ್ತೆ ಅಂತ ಅಲ್ಲ. It takes a period of time, ಅಂದ್ರೆ ಒಂದು 10 years 15 years ಇದೇ ಲೈಫ್ ಸ್ಟೈಲ್ ಕಂಟಿನ್ಯೂ ಮಾಡ್ತಾ ಇದ್ರೆ ನಮ್ಗೂ ಬೇಗ ಕಾಯಿಲೆಗಳೆಲ್ಲ ಬರಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ.
ಮೇಡಮ್, ಈಗ ನೀವು ಹೇಳಿದ್ರಿ ಇವತ್ತು ತಿಂದ್ರೆ ನಾಳೆನೆ ಕಾಣಬಹುದು ಅನ್ನೋದು ಕಡಿಮೆ, ಸ್ವಲ್ಪ ಟೈಮ್ ಆದ್ಮೇಲೆ ಶುರುವಾಗುತ್ತೆ ಅಂತ ಹೇಳಿದ್ರಿ. ಆದ್ರೆ ಚಿಕ್ಕ ಮಕ್ಕಳಲ್ಲಿ ನರರೋಗಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಇತ್ತೀಚೆಗೆ ಹೆಚ್ಚಾಗಿದೆ, ಅದಕ್ಕೇನು ಕಾರಣ ಇರಬಹುದು?
ಚಿಕ್ಕ ಮಕ್ಕಳಿಗೆ ಅಂದ್ರೆ ಯೂಶುವಲಿ ಚಿಕ್ಕ ಮಕ್ಕಳಿಗೆ ಬರೋ ನರರೋಗ ಪ್ರಾಬ್ಲಮ್ಸ್ they are genetic. ಅಂದ್ರೆ ಪ್ರಾಬ್ಲಮ್ಸ್. ಕಾಯಿಲೆ ಹೆಚ್ಚಾಗಿದೆ ಅಂದ್ರೆ ಕಾಯಿಲೆ ಕಂಡುಹಿಡಿಯೋದು ಬೇಗ ಕಂಡುಹಿಡಿತಾರೆ ಅಂತ ಅನಿಸ್ತಾ ಇದೆ. ಅಂದ್ರೆ ಅವೇರ್ನೆಸ್ ಜಾಸ್ತಿ ಆಗಿದೆ. ಹಿಂದಿನ ಕಾಲದಲ್ಲಿ ಮಕ್ಕಳು ನಡೀತಾ ಇಲ್ಲ, ಮಾತಾಡ್ತಿಲ್ಲ ಅಂದ್ರೆ ಇವ್ರು ಹಿಂಗೆ ಅಂತ ಬಿಟ್ಬಿಡ್ತಾ ಇದ್ರು. ಇವಾಗ ಪೇರೆಂಟ್ಸ್ ಅವೇರ್ನೆಸ್ ಚೂರು ಹೆಚ್ಚಾಗಿ ಕರ್ಕೊಂಡ್ ಬರ್ತಿದ್ದಾರೆ, ಅದು ಒಂದು ಕಾರಣ ಇರಬಾರ್ದು. ಇಲ್ಲ ಅಂದ್ರೆ same things, stress and marriages ಏನಾದ್ರೂ ಚೂರು ಲೇಟ್ ಆಗಿ ಕನ್ಸೀವ್ ಆಗೋದು, ಈ ಕಾರಣದಿಂದ ಸ್ಟ್ರೆಸ್ ಇಂದಾನು ಏನಾಗುತ್ತೆ ಅಂದ್ರೆ ಜೆನೆಟಿಕ್ ಪ್ರಾಬ್ಲಮ್ಸ್ ಬರಕ್ಕೆ ಚಾನ್ಸಸ್ ಹೆಚ್ಚಿರುತ್ತೆ, ಅಂಡ್ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಅಂದ್ರೆ ಪೂರ್ವಿಕರಿಗೆ ಯಾರಿಗಾದ್ರೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಮಕ್ಕಳಿಗೆ ಜೆನೆಟಿಕ್ ಪ್ರಾಬ್ಲಮ್ಸ್ ಬರಕ್ಕೆ ಚಾನ್ಸ್ ಇರುತ್ತೆ.
ಹೆಚ್ಚಾಗುತ್ತೆ. ಮೇಡಮ್, ಈಗ ಗಟ್ ಮತ್ತೆ ಬ್ರೈನ್ ಕನೆಕ್ಷನ್ ಬಗ್ಗೆ ತುಂಬಾ ಜನ ಹೇಳ್ತಿದ್ದಾರೆ ಇತ್ತೀಚೆಗಂತೂ. ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ನರರೋಗಕ್ಕೆ ಕಾರಣ ಆಗಬಹುದಾ?
ಆಗಬಹುದು ಮೇಡಮ್. ಇದು ಗಟ್ ಬ್ರೈನ್ ಆಕ್ಸಿಸ್ ಅಂತಾರೆ. ಇದ್ರ ಮೇಲೆ ಇವಾಗ ತುಂಬಾ ಪರಿಶೋಧನೆ ನಡೀತಾ ಇದೆ. ಅದೇ ನಾನು ಪಾರ್ಕಿನ್ಸನ್ಸ್ ಡಿಸೀಸ್ ಅಂಡ್ ಆಲ್ಝಿಮರ್ಸ್ ಅಂತ, ಪಾರ್ಕಿನ್ಸನ್ಸ್ ಕಾಯಿಲೆ ಅಂತ. ಪಾರ್ಕಿನ್ಸನ್ ಕಾಯಿಲೆ ಅಂದ್ರೆ ಕೈ ನಡ್ಕ ಬರೋದು, ಕೈ ಕಾಲು ನಡ್ಕ ಬರೋದು, ಬಾಡಿ ಮೂವ್ಮೆಂಟ್ಸ್ ಎಲ್ಲ ಸ್ಲೋ ಆಗೋದು. ಡೆಮೆನ್ಷಿಯಾ, ಆಲ್ಝಿಮರ್ಸ್ ಅಂದ್ರೆ ಮರುವು ಬರೋದು, ಇದೆಲ್ಲ ಏಜ್ ರಿಲೇಟೆಡ್. ಸೊ ಇದು they have started ಈ ಕಾಯಿಲೆಲ್ಲ Parkinson's especially starts in the gut ಅಂತಾರೆ. ಅಂದ್ರೆ ನಮ್ಗೆ ಇಂಟೆಸ್ಟೈನ್ ಇರುತ್ತಲ್ವಾ, ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನ್, ಅಲ್ಲೂ ಚಿಕ್ಕ ಚಿಕ್ಕ ನರಗಳೇ ಇರುತ್ತೆ. ಸೊ ಆ ನರಗಳೇ ಏನಂದ್ರೆ ನಾವೇನಾದ್ರೂ ಊಟ ಮಾಡಿದ್ರೆ ಅದು ಅರಗಬೇಕು ಅಂದ್ರೆ ಆ ನರಗಳು ಚೆನ್ನಾಗಿ ಕೆಲಸ ಮಾಡ್ಬೇಕು, ಅವಾಗ್ಲೇ ಆ ಊಟ ಅರಗ್ಬಿಟ್ಟು ನಮಗೂ ಶಕ್ತಿ ಬರೋದು. ಸೊ ಈ ಪಾರ್ಕಿನ್ಸನ್ ಕಾಯಿಲೆ ಆ ಗಟ್ಟಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತಾರೆ. ಅಂದ್ರೆ ಆ ಚಿಕ್ಕ ಚಿಕ್ಕ ನರಗಳಿಂದಾನೇ ಸ್ಟಾರ್ಟ್ ಆಗಿ ಆಮೇಲೆ ಮೇಲೆಗೆ ಬ್ರೈನ್ ತನಕ ಬಂದು ಆಮೇಲೆ ಕೈ ಕಾಲೆಲ್ಲ ಡ್ಯಾಮೇಜ್ ಆಗುತ್ತೆ. ಸೊ ನಾವು ಅದಕ್ಕೆ ಫುಡ್ ಏನು ನಮ್ಮ ಹೊಟ್ಟೆಗೆ ಏನ್ ಹಾಕೋತೀವೋ ನೋಡಿ ನೋಡಿ ಹಾಕೋಬೇಕು. ಕೈಗೆ ಸಿಕ್ಕಿದ್ದೆಲ್ಲ ತಿನ್ಬಾರ್ದು. ನೋಡ್ಕೊಂಡು ನಮ್ gut healthy foods, gut friendly foods ಅದು ಜಾಸ್ತಿ ತಗೊಂಡ್ರೆ ಈ ಡಿಸೀಸಸ್ ಎಲ್ಲ ಅವಾಯ್ಡ್ ಮಾಡಬಹುದು. ಇದ್ರ ಮೇಲೆ ರಿಸರ್ಚ್ ನಡೀತಾ ಇದೆ. ಬಟ್ ಈ ತನಕ ನಮ್ಗೆ ಗೊತ್ತಿರೋದೇನು ಅಂದ್ರೆ ಈ ಪಾರ್ಕಿನ್ಸನ್ಸ್, ಡೆಮೆನ್ಷಿಯಾ ಇದೆಲ್ಲ they are related to the gut. ನಮ್ಮ ಇಂಟೆಸ್ಟೈನ್ಸ್ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ, ಬ್ಯಾಕ್ಟೀರಿಯಾ ಇರುತ್ತೆ, ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಎಲ್ರಿಗೂ ಇರುತ್ತೆ. ಒಳ್ಳೆ ಬ್ಯಾಕ್ಟೀರಿಯಾ ಕೆಟ್ಟ ಬ್ಯಾಕ್ಟೀರಿಯಾನ ಕಂಟ್ರೋಲ್ ಅಲ್ಲಿ ಇಡುತ್ತೆ. ಸೊ ನಾವು ಕರೆಕ್ಟ್ ಫುಡ್ ಕೊಟ್ರೆ ಏನಂದ್ರೆ ಒಳ್ಳೆ ಬ್ಯಾಕ್ಟೀರಿಯಾ ಹೆಚ್ಚಾಗತ್ತೆ, ಜಾಸ್ತಿ ಆಗತ್ತೆ, ನಮ್ಗೂ ಪ್ರೊಟೆಕ್ಷನ್ ಇರುತ್ತೆ. ನಾವು ಬ್ಯಾಡ್ ಫುಡ್ಸ್ ಕೊಟ್ಟು ಕೆಟ್ಟ ಬ್ಯಾಕ್ಟೀರಿಯಾನ ಜಾಸ್ತಿ ಮಾಡಿಕೊಂಡ್ರೆ ಏನಾಗತ್ತೆ, ಕಾಯಿಲೆ ಬರುತ್ತೆ.
ಅದು ಬರೀ ಹೊಟ್ಟೆಗೆ ಮಾತ್ರ ಸಂಬಂಧಪಟ್ಟಿಲ್ಲ, ನಮ್ಮ ಇಡೀ ನರಮಂಡಲಕ್ಕೂ ಸಂಬಂಧಪಡುತ್ತೆ.
ಸೊ ನಾವು ಹೊಟ್ಟೆಗೆ ಹಾಕೊಂಡ್ರೆ ನಾವು ಯೂಶುವಲಿ ಏನ್ ಯೋಚನೆ ಮಾಡ್ತೀವಿ, ಇದು ತಿಂದ್ರೆ ಲೂಸ್ ಮೋಷನ್ಸ್ ಆಗುತ್ತೆ ಅಷ್ಟು ತನಕನೇ ನಮ್ ಥಿಂಕಿಂಗ್ ಇರುತ್ತೆ. ಬಟ್ ನಾವು ಹೊಟ್ಟೆಗೆ ಹಾಕೋದು ಬರೀ ಲೂಸ್ ಮೋಷನ್ಸ್ ಒಂದೇ ಅಲ್ಲ, ಬಾಡಿಯಲ್ಲಿ ಪ್ರತಿ ಸೆಲ್, ಪ್ರತಿ ಆರ್ಗನ್ ಅದಕ್ಕೂ ಈ ಗಟ್ಟಿಗೂ ಸಂಬಂಧ ಇದೆ ಅಂತ, ಮೆದುಳಿಗೂ ಇದೆ, ಎಲ್ಲದಕ್ಕೂ ಸಂಬಂಧ ಇದೆ ಅಂತ.
ಮೇಡಮ್, ನರರೋಗಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಮೊದಲೇ ಮಾತಾಡುವಾಗ ಹೇಳಿದ್ರಿ, ತಲೆನೋವು ಅಂದರೆ ಮೈಗ್ರೇನ್ ಇರ್ಬೋದು ಅಥವಾ ತಲೆನೋವು ಇರ್ಬೋದು, ತಲೆ ಸುತ್ತೋದಿರಬಹುದು, ಇದೆಲ್ಲವೂ ಲಕ್ಷಣಗಳು ನರರೋಗಕ್ಕೆ ಸಂಬಂಧಪಟ್ಟ ಹಾಗೆ ಇದೆ ಅಂತ ಹೇಳಿದ್ರಿ. ಆದರೆ ಈಗ ಗ್ಯಾಸ್ಟ್ರೈಟಿಸ್ ಆದಾಗ್ಲೂ ಕೆಲವು ಸರ್ತಿ ತಲೆ ಸುತ್ತುತ್ತೆ, ಗ್ಯಾಸ್ಟ್ರೈಟಿಸ್ ಆದಾಗ್ಲೂ ತಲೆನೋವು ಬರುತ್ತೆ. ಹೇಗೆ ಅದನ್ನ ಡಿಫ್ರೆನ್ಶಿಯೇಟ್ ಮಾಡೋದು, ಹೇಗೆ ಇದು ಅಲ್ಲ ಇದು ಹೌದು ಅಂತ ಹೇಗೆ ಕಂಡುಹಿಡಿಯೋದು? ಅಂದರೆ ಜನಸಾಮಾನ್ಯರು ಹೇಗೆ ಇದಿರ್ಬೋದಾ ಹೀಗೆ? ಯಾಕಂದ್ರೆ ಹೆದರಿಕೆ ಜಾಸ್ತಿ, ಯಾಕಂದ್ರೆ ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲಾನು ಸರ್ಚ್ ಮಾಡ್ತಾರೆ, ಅತಿಯಾದ ಮಾಹಿತಿ ಇರೋದ್ರಿಂದ ಯಾವುದು ಹೊಟ್ಟೆಗೆ ಸಂಬಂಧಪಟ್ಟಿರೋದು ಯಾವುದು ನರಕ್ಕೆ ಸಂಬಂಧಪಟ್ಟಿರೋದು ಅಂತ ಸಾಮಾನ್ಯರು ಕಂಡು ಹಿಡಿಯೋದು ಹೇಗೆ? ಮತ್ತೆ
ಇದು ತಲೆನೋವು ಕಾರಣ ಏನಾದ್ರೂ ಇರಬಹುದು. ಅಂದ್ರೆ ತಲೆನೋವು ನಮ್ ಬಾಡಿಯಲ್ಲಿ ಏನು ಕಾಯಿಲೆ ಬಂದ್ರೂನು ತಲೆನೋವು ಬರಬಹುದು. ಎಸ್ಪೆಷಲಿ ಮೈಗ್ರೇನ್ ಪೇಷಂಟ್ಸ್ ಇರ್ತಾರಲ್ವಾ, ಮೈಗ್ರೇನ್ ಅಂದ್ರೆ ಮೆದುಳು ಏನು ಚೇಂಜಸ್ ಬಂದ್ರೂನು ಬೇಗ ತಲೆನೋವು ಬರಕ್ಕೆ ಟೆಂಡೆನ್ಸಿ ಇರುತ್ತೆ. ಅದೇ ಮೈಗ್ರೇನ್ ಅನ್ನೋ ಕಾಯಿಲೆ. ಅಂದ್ರೆ ಬಾಡಿಯಲ್ಲಿ ಏನ್ ಚೇಂಜಸ್ ಆದ್ರೂ ಕೂಡ, ಅಂದ್ರೆ ಏನಾದ್ರೂ ಜ್ವರ ಬಂತು ಮೈಗ್ರೇನ್ ಅವರಿಗೆ ಆಲ್ರೆಡಿ ಅವ್ರಿಗೆ ಟೆಂಡೆನ್ಸಿ ಇರುತ್ತೆ. ಸೊ ಮೈಗ್ರೇನ್ ಇಲ್ಲದವರು ಮೈಗ್ರೇನ್ ಇರುವವರನ್ನ ಕಂಪೇರ್ ಮಾಡ್ಕೊಂಡ್ರೆ, ಮೈಗ್ರೇನ್ ಇಲ್ಲದವರು ಜ್ವರ ಬಂದ್ರೆ ತಲೆನೋವು ಮೈಲ್ಡ್ ತಲೆನೋವು ಬರ್ಬೋದು. ಬಟ್ ಮೈಗ್ರೇನ್ ಅವರಿಗೆ ಏನಂದ್ರೆ ಮಾಮೂಲಿ ಜ್ವರ ಬಂದ್ರು ಕೂಡ ಜಾಸ್ತಿ ತಲೆನೋವು ಸಿವಿಯರ್ ಆಗಿ ಬಂದ್ಬಿಡುತ್ತೆ. ಸೊ ಮೈಗ್ರೇನ್ ಒಂದು ಲಕ್ಷಣ ಏನು ಅಂದ್ರೆ ವಾಮಿಟಿಂಗ್ ಸೆನ್ಸೇಷನ್ ಬರೋದು. ವಾಮಿಟಿಂಗ್ ಸೆನ್ಸೇಷನ್ ಒಬ್ಬೊಬ್ಬರಿಗೂ ವಾಮಿಟಿಂಗು ಬರುತ್ತೆ. ಗ್ಯಾಸ್ಟ್ರೈಟಿಸ್ ಅಂದ್ರೆ ಬರೀ ಹೊಟ್ಟೆ ಉರಿ ಇರುತ್ತೆ, ಹೊಟ್ಟೆ ಉರಿ ವಾಮಿಟಿಂಗ್ಸ್ ಇರುತ್ತೆ. ಗ್ಯಾಸ್ಟ್ರೈಟಿಸ್ಗೂ ತಲೆನೋವು ಬರಲ್ಲ, ಬಟ್ ಮೈಗ್ರೇನ್ಗೆ ತಲೆನೋವು ಬರುತ್ತೆ, ಅದ್ರ ಜೊತೆ ವಾಂತಿನೂ ಬರುತ್ತೆ, ಹೊಟ್ಟೆ ನೋವು ಬರಲ್ಲ. ಸೊ ತಲೆನೋವು ಸೀರಿಯಸ್ ಆಗಿ ಯಾವಾಗ ತಗೋಬೇಕು ಅಂದ್ರೆ ತಲೆನೋವು ಕಂಟಿನ್ಯೂಸ್ ಆಗಿ ಹಂಗೆ ಇದೆ, 24 ಅವರ್ಸ್ ಕಡಿಮೆನೇ ಆಗ್ತಾ ಇಲ್ಲ. ಆಮೇಲೆ ವಾಮಿಟಿಂಗ್ಸ್ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಇಲ್ಲ, ಜಾಸ್ತಿ ವಾಮಿಟಿಂಗ್ಸ್ ಆಗ್ತಾ ಇದೆ, ಒಂದು 2-3 ಟೈಮ್ಸ್ ವಾಮಿಟಿಂಗ್ಸ್ ಆಗಿದೆ. ಇಲ್ಲ ಮಲ್ಕೊಂಡಿರುವಾಗ ಯೂಶುವಲಿ ನಮ್ಗೆ ಚೂರು ನಿದ್ದೆ ಮಾಡಿದ್ರೆ ತಲೆನೋವು ಕಡಿಮೆ ಆಗ್ಬೇಕು. ಬಟ್ ಈ ಡೇಂಜರಸ್ ತಲೆನೋವುಗಳೇನು ಅಂದ್ರೆ ನಾವು ಮಲ್ಕೊಂಡ್ರೆ ಇನ್ನೂ ಜಾಸ್ತಿ ಆಗತ್ತೆ. ಸೊ ಮಲ್ಕೊಂಡಿರೋ ಪೊಸಿಷನ್ ಅಲ್ಲಿ ತಲೆನೋವು ಜಾಸ್ತಿ ಆಗತ್ತೆ. ಆಮೇಲೆ ಒಬ್ಬೊಬ್ರಿಗೆ ಕಣ್ಣು ಮಂಜು ಶುರು ಆಗತ್ತೆ. ಅಂಡ್ ತಲೆನೋವು ಜೊತೆ ತಲೆ ಸುತ್ತು ಬರೋದು, ಇಲ್ಲ ಪ್ರಜ್ಞೆ ತಪ್ಪೋದು, ಇಲ್ಲ ಫಿಟ್ಸ್ ಬರೋದು, ಇಲ್ಲ ಕೈ ಕಾಲು ಬಿದೋಗೋದು, ಇದೆಲ್ಲ ಡೇಂಜರ್ ತಲೆನೋವುಗಳು. ಈ ತರ ಏನಾದ್ರೂ ಸಿಂಪ್ಟಮ್ಸ್ ಬಂದ್ರೆ ತಕ್ಷಣ ನರರೋಗ ತಜ್ಞರಿಗೆ ಇಲ್ಲ ಫಿಸಿಷಿಯನ್ಗೆ ತೋರಿಸ್ಬೇಕು.
ಮೇಡಮ್, ಇನ್ನೊಂದು ಬಹಳ ಮುಖ್ಯವಾಗಿ ನರರೋಗ ವಿಭಾಗದಲ್ಲಿ ಸ್ಟ್ರೋಕ್ ಮತ್ತೆ ಫಿಟ್ಸ್, ಸೀಸರ್ಸ್ ಅಂತ ಏನು ಹೇಳ್ತೀರಿ, ಅದು ಆಗುತ್ತೆ. ಸೀಸರ್ಸ್ ಕೆಲವು ಸರ್ತಿ ಅದೇ ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳಿಂದನೂ ಸೀಸರ್ಸ್ ಆಗುತ್ತಾ?
ಅಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಸಂಬಂಧಪಟ್ಟ ಡೈಜೆಸ್ಟಿವ್ ಸಿಸ್ಟಮ್ ಇಂದ ಸೀಜರ್ಸ್ ಆಗಲ್ಲ ಮೇಡಮ್. ಸೀಜರ್ಸ್ ಬರೋದು ಅಂದ್ರೆ ಮೆದುಳಿಗೂ ಸಂಬಂಧಪಟ್ಟಿತ್ತು. ಒಂದೊಂದು ಕಾಯಿಲೆಯಲ್ಲಿ ಮೆದುಳು ಅಫೆಕ್ಟ್ ಆಗುತ್ತೆ, ಜೀರ್ಣಾಂಗನೂ ಅಫೆಕ್ಟ್ ಆಗುತ್ತೆ. ಆ ತರ ಏನಾದ್ರೂ ಕಾಯಿಲೆ ಇರ್ಬೋದು. ಬಟ್ ಜೀರ್ಣಾಂಗ ಸಮಸ್ಯೆದಿಂದ ಬರಲ್ಲ, ಲಿವರ್ ಸಮಸ್ಯೆಗಳಿಂದ ಫಿಟ್ಸ್ ಬರಬಹುದು. ಲಿವರ್ ಫೇಲ್ಯೂರ್ ಅಂತಾರಲ್ವಾ, ಜಾಂಡೀಸ್ ಹೆಚ್ಚಾಗಿ ಆ ತರ ಇರುತ್ತಲ್ವಾ, ಆ ತರ ಇರುವವರಿಗೆ ಏನಾಗತ್ತೆ, ಬಾಡಿಯಲ್ಲಿ ಅಮೋನಿಯಾ ಚೂರು ಜಾಸ್ತಿ ಆಗ್ಬಿಡತ್ತೆ. ಲಿವರ್ ಏನ್ ಮಾಡುತ್ತೆ, ಅಮೋನಿಯಾನ ಬಾಡಿಯಿಂದ ತೆಗೆದು ಬಿಡುತ್ತೆ. ಲಿವರ್ ಡ್ಯಾಮೇಜ್ ಆಗಿರೋವರಿಗೆ ಅಮೋನಿಯಾ ಹೆಚ್ಚಾಗಿ ಅವರು ಮಂಕಾಗೋದು, ಫಿಟ್ಸ್ ಬರೋದು, ಹೆಪಾಟಿಕ್ ಎನ್ಸೆಫಲೋಪತಿ ಅಂತಾರೆ, ಆ ತರ ಫಿಟ್ಸ್ ಬರಬಹುದು.
ಈಗ ಮೆದುಳಲ್ಲಿ ರಕ್ತ ಹೆಪ್ಪುಗಟ್ಟೋದು ಅಥವಾ ಬ್ರೈನ್ ಟ್ಯೂಮರ್ ಅಂತ ಏನ್ ಹೇಳ್ತೀರಿ, ಮೆದುಳಲ್ಲಿ ಗೆಡ್ಡೆಗಳಾಗೋದು, ಇದೆಲ್ಲ ಅಂದ್ರೆ ಹೊರಗಡೆ ಕಾಣೋದಿಲ್ವಲ್ಲ, ಹೇಗೆ ಅಂದ್ರೆ ಆ ತರದ ವ್ಯಕ್ತಿಗಳಲ್ಲಿ ಯಾವ ತರದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಲಕ್ವ ಅಂದ್ರೆ ಪ್ಯಾರಾಲಿಸಿಸ್. ಸ್ಟ್ರೋಕ್ ಅಂದ್ರೆ ಹೆಂಗೆ ಗೊತ್ತಾಗತ್ತೆ ಅಂದ್ರೆ ಸಡನ್ ಆಗಿ ಏನಾದ್ರೂ ಕೈ ಬಿದ್ದೋಗೋದು, ಕಾಲ್ ಬಿದ್ದೋಗೋದು, ಬಾಯಿ ಸೈಡ್ಗೆ ಹೋಗೋದು, ಸಡನ್ ಆಗಿ ಏನಾದ್ರೂ ಒಂದೇ ನಿಮಿಷದಲ್ಲಿ ಆಗ್ಬಿಟ್ಟಿದೆ ಅಂದ್ರೆ ಇಷ್ಟು ತನಕ ಚೆನ್ನಾಗಿದ್ರು ಸಡನ್ ಆಗಿ ಇವಾಗ ಕೈ ಬಿತ್ತು, ಈ ತರ ಲಕ್ಷಣ ಬಂದಿದೆ ಅಂದ್ರೆ ಕೈ ಬಿತ್ತು, ಕಾಲ್ ಬಿತ್ತು, ಇಲ್ಲ ಬಾಯಿ ಸೈಡ್ಗೆ ಹೋಯ್ತು, ಇಲ್ಲ ವಾಕಿಂಗ್ ಸ್ಟೈಲ್ ಅಲ್ಲಿ ಚೇಂಜಸ್ ಬಂದಿದೆ, ಮಾತು ತೊದಲು ಬಂದಿದೆ, ಈ ತರ ಲಕ್ಷಣಗಳಿದ್ರೆ ಇದನ್ನ ಸ್ಟ್ರೋಕ್ ಅಂತಾರೆ, ಅದೇ ಪ್ಯಾರಾಲಿಸಿಸ್. ಬ್ರೈನ್ ಟ್ಯೂಮರ್ ಅಂದ್ರೆ ತಲೆಯಲ್ಲಿ ಕ್ಯಾನ್ಸರ್ ಬಂದಿರುತ್ತೆ, ಕ್ಯಾನ್ಸರ್ ಗಡ್ಡೆ ಬಂದಿರುತ್ತೆ. ಸೊ ಕ್ಯಾನ್ಸರ್ ಗಡ್ಡೆ ಲಕ್ಷಣ ಏನು ಅಂದ್ರೆ ತಲೆನೋವು, ತುಂಬಾ ಸಿಕ್ಕಾಪಟ್ಟೆ ತಲೆನೋವು ಇರುತ್ತೆ. ತಲೆನೋವು ಅದ್ರ ಜೊತೆಗೆ ತುಂಬಾ ವಾಮಿಟಿಂಗ್ಸ್, ಅದೇ ನಾನು ಸೀರಿಯಸ್ ಹೆಡ್ಏಕ್ ಅಂತ ಹೇಳಿದ್ದೀನಲ್ವಾ, ತುಂಬಾ ವಾಮಿಟಿಂಗ್ಸ್, ಮಲ್ಕೊಳಕ್ಕೆ ಆಗಲ್ಲ, ಮಲ್ಕೊಂಡ್ರೆ ಇನ್ನೂ ತಲೆನೋವು ಜಾಸ್ತಿ ಆಗೋದು, ಕಣ್ಣೆಲ್ಲ ಮಂಜಾಗೋದು, ಮಬ್ಬಾಗೋದು, ಇಲ್ಲ ಫಿಟ್ಸ್, ತಲೆನೋವು ಜೊತೆಗೆ ತುಂಬಾ ತಲೆನೋವು ಬಂದು ಫಿಟ್ಸ್ ಬರೋದು, ಇದೆಲ್ಲ ಏನು ಅಂದ್ರೆ ಬ್ರೈನ್ ಟ್ಯೂಮರ್ ಲಕ್ಷಣಗಳು. ಮಾಮೂಲಿ ತಲೆನೋವೆಲ್ಲ ತಡೆಯಕ್ಕೆ ಆಗಲ್ಲ, ಅಷ್ಟು ತಲೆನೋವು ಇರುತ್ತೆ.
ಈಗ
ಇದು ನ್ಯೂರಾಲಜಿಸ್ಟ್ ಇಲ್ಲ ನ್ಯೂರೋ ಸರ್ಜನ್, ನರರೋಗ ತಜ್ಞರಿಗೆ ತೋರಿಸುವಾಗ ನಮ್ಗೂ ಸಿಂಪ್ಟಮ್ಸ್ ಕೇಳಿ ನಮಗೂ ಡೌಟ್ ಬಂದ್ರೆ ನಾವು MRI scan ಮಾಡಿಸ್ತೀವಿ. ನಮ್ಗಾದ್ರೂ ಕನ್ಫರ್ಮ್ ಮಾಡ್ಕೊಳ್ಳೋದು ಅಂದ್ರೆ ಸ್ಕ್ಯಾನ್ ಮಾಡಿಸ್ಲೇಬೇಕು. ತಲೆ ಸ್ಕ್ಯಾನ್ ಮಾಡಿಸಿದ್ರೆ CT scan, CT scan ಇಂತ ಬೆಟರ್ MRI scan. MRI scan ಮಾಡಿಸಿದ್ರೆ ಈ ಸ್ಟ್ರೋಕ್, ಈ ಬ್ರೈನ್ ಟ್ಯೂಮರ್ ಇದೆಲ್ಲ ನಮಗೂ ಗೊತ್ತಾಗ್ಬಿಡುತ್ತೆ.
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚಿಕಿತ್ಸೆಗಳು ಹೇಗೆ, ಆಶಾವಾದದಿಂದ ನಾವು ಇದನ್ನ ಹೇಳ್ಬಹುದಾ? ಚಿಕಿತ್ಸೆ ಹೇಗಿದೆ ನರರೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ? ಚಿಕಿತ್ಸೆ ತುಂಬಾ ಎಫೆಕ್ಟಿವ್ ಆಗಿದೆಯಾ ಹೇಗೆ?
ಇವಾಗ ಒಳ್ಳೆ ಒಳ್ಳೆ ಟ್ರೀಟ್ಮೆಂಟ್ಸ್ ಎಲ್ಲ ಕಾಯಿಲೆಗೂ ಬಂದಿದೆ. ಇದಕ್ಕೆ ಮುಂಚೆ ಹಿಂದಿನ ಕಾಲದಲ್ಲಿ ಸ್ಟ್ರೋಕ್ ಅಂದ್ರೆ ಕೈ ಕಾಲು ಬಿದ್ದೋಯ್ತು, ಇನ್ನು ಲೈಫ್ ಲಾಂಗ್ ಹಿಂಗೆ ಇರಬೇಕು ಅಂತ ಒಂದು ಮಿಸ್ಕನ್ಸೆಪ್ಷನ್ ಇತ್ತು. ಇವಾಗ ಏನು ಅಂದ್ರೆ ರಕ್ತ ಹೆಬ್ಬು ಕಟ್ಟಿದ ತಕ್ಷಣ, ಅಂದ್ರೆ ಕೈ ಕಾಲು ಬಿದ್ದೋಗಿದ ತಕ್ಷಣ ಒಂದು 3-3.5 hours, maximum 4.5 hours ಒಳಗೆ ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ರೀಚ್ ಆದ್ರೆ ಆ ರಕ್ತ ಹೆಬ್ಬು ಕಟ್ಟಿದ್ದನ್ನ ಕರಗಕ್ಕೆ ಒಂದು ಇಂಜೆಕ್ಷನ್ ಕೊಡಕ್ಕಾಗತ್ತೆ. ಸೊ ಅದು ರಕ್ತ ಆ ಹೆಬ್ಬು ಕಟ್ಟಿದ್ದೆಲ್ಲ ಕರಗ್ಬಿಟ್ಟು ಪೇಷಂಟ್ ಇಂಪ್ರೂವ್ ಆಗಕ್ಕೆ ಚಾನ್ಸ್ ಇರುತ್ತೆ. ಸೊ ಇದು ಸ್ಟ್ರೋಕ್ ಅಲ್ಲಿ latest treatment for the last 10 years ಇಂದ ಇದು ಯೂಸ್ ಮಾಡ್ತಾ ಇದೀವಿ. ಇದು ಅವೇರ್ನೆಸ್ ಬರಬೇಕು ಪಬ್ಲಿಕ್ ಅಲ್ಲಿ. ಅಂದ್ರೆ ಸ್ಟ್ರೋಕ್ ಬಂದ್ಮೇಲೆ ಒಂದು 5-6 ದಿನ ಆದ್ಮೇಲೆ ಬಂದ್ರೆ ಏನು ಮಾಡಕ್ ಆಗಲ್ಲ, ಬಟ್ ಆ ಗೋಲ್ಡನ್ ಪೀರಿಯಡ್ ಅಂತ ಇರುತ್ತೆ. ವಿತಿನ್ 4.5 hours, 4.5 ಗಂಟೆ ಒಳಗೆ ಬಂದ್ರೆ ಆ ರಕ್ತ ಹೆಪ್ಪು ಕಟ್ಟಿದ್ದನ್ನ ಅದು ಕರಗಕ್ಕೆ ನಾವು ಇಂಜೆಕ್ಷನ್ ಕೊಡಬಹುದು.
ಹಾಗೆ ಮೆದುಳಿನ ಗೆಡ್ಡೆಗಳಿಗೂ ಸಹ ಬಹಳ ಅಂದ್ರೆ ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಇದು ಇಂಪ್ರೂವ್ಮೆಂಟ್ಸ್ ತುಂಬಾ ಬಂದಿದೆ. ಸೊ ಬ್ರೈನ್ ಟ್ಯೂಮರ್ ಯಾವ ಟೈಪ್ ಆಫ್ ಟ್ಯೂಮರ್ ಅಂಡ್ ಯಾವ ಜಾಗದಲ್ಲಿದೆ, ಒಂದೊಂದು ಸರ್ಜರಿ ಮಾಡೋಕ್ಕೆ ಈಸಿ ಜಾಗದಲ್ಲಿ ಇರುತ್ತೆ, ಒಂದೊಂದು ತುಂಬಾ ಒಳಗೆ ಕೂತಿರುತ್ತೆ. ಆ ತರ ಬ್ರೈನ್ ಟ್ಯೂಮರ್ಸ್ನ ತೆಗೆಯೋದು ಕಷ್ಟ ಆಗುತ್ತೆ. ಆ ತರ ಟ್ಯೂಮರ್ಸ್ಗೆ ರೇಡಿಯೋಥೆರಪಿ, ರೇಡಿಯೋ ಫ್ರೀಕ್ವೆನ್ಸಿ ಈ ತರದ್ದು ಯೂಸ್ ಮಾಡ್ತಾರೆ. ಇನ್ನು ಸರ್ಜರಿ ಮಾಡಿಸ್ಬಿಟ್ಟು ಇನ್ನು ಉಳಿಸಿರೋದು ಟ್ಯೂಮರ್ ಏನಾದರೂ ಉಳಿದಿದೆ ಅಂದ್ರೆ ಅದನ್ನ ಕೀಮೋಥೆರಪಿ, ರೇಡಿಯೋಥೆರಪಿ ಯೂಸ್ ಮಾಡಿ ತೆಗಿಬಹುದು. ಬಟ್ it depends upon ಒಂದೊಂದು ತುಂಬಾ ಟೈಪ್ಸ್ ಆಫ್ ಟ್ಯೂಮರ್ಸ್ ಇದೆ, ಯಾವ ಜಾಗದಲ್ಲಿದೆ, ಯಾವ ಟೈಪ್ ಆಫ್ ಟ್ಯೂಮರ್ ಅಂತ ನೋಡಿಕೊಂಡು ಅದು ಟ್ರೀಟ್ಮೆಂಟ್ ಶುರು ಮಾಡಬಹುದು. ತುಂಬಾ ಅಡ್ವಾನ್ಸ್ಡ್ ಕೇಸಸ್, ಮೆದುಳು ಫುಲ್ ಸ್ಪ್ರೆಡ್ ಆಗಿದೆ ಅಂದ್ರೆ ಅವಾಗ ಏನು ಮಾಡೋಕ್ಕಾಗಲ್ಲ. But initial first 2 stages ಅಲ್ಲಿ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ.
ಈಗ ಒಂದೊಂದು ಕಾಯಿಲೆ ಬಗ್ಗೆಯೂ ಸಹ ನಾವು ಒಂದೊಂದು ಕಾರ್ಯಕ್ರಮವನ್ನೇ ಮಾಡಬಹುದು. ಈಗ ಸ್ಟ್ರೋಕಿಗೆ ಸಂಬಂಧಪಟ್ಟ ಹಾಗೆ, ಮೈಗ್ರೇನಿಗೆ ಸಂಬಂಧಪಟ್ಟ ಹಾಗೆ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಅದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಡ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಹಾಂ, thank you madam.
ಇದುವರೆಗೆ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ನರರೋಗಕ್ಕೆ ಸಂಬಂಧಪಟ್ಟ ಸಮಸ್ಯೆ ಮತ್ತು ಚಿಕಿತ್ಸೆ ಈ ಕುರಿತು ಮಾಹಿತಿ ನೀಡಿದವರು ನರರೋಗ ತಜ್ಞರಾದ ಡಾಕ್ಟರ್ ಎ.ವತ್ಸಲ ಲಕ್ಷ್ಮಿ.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.